ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಲೇಟೆಸ್ಟ್ ಡಿಸೈನ್ಸಲ್ಲಿ ಸಿಗುವಂತಹ ಚಾಂದ್ ಬಾಲಿ ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿರುವಂತಹ ಡಿಸೈನ್ಸ್ಗಳಿಂದ ಹಿಡಿದು ತುಂಬಾ ಗ್ರ್ಯಾಂಡ್ ಲುಕ್, ಬ್ರೈಡಲ್ ಲುಕ್ ನೀಡುವಂತಹ ಬ್ರೈಡಲ್ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಜವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ welcome back to my channel Tea with me Kannada. ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ನೋಡೋದಾದರೆ twenty two carat gold price in Karnataka ಒಂದೇ ಗ್ರಾಮಿಗೆ ಆರು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಿ ಆಗಿದೆ. ಅಂದರೆ ನಿನ್ನೆಗಿಂತ ಇವತ್ತು ಎಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ. ನೀವು ನೋಡ್ತಾ ಇರ್ಬೋದು, day by day gold rate ಅಂತೂ ತುಂಬಾ ಜಾಸ್ತಿ ಆಗ್ತಿದೆ. ಇವತ್ತಿನ ಏನು ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ ನೋಡಿ, ಚಾಂದ್ಬಾಲಿ ಇಯರಿಂಗ್ಸ್ ಕೇವಲ ಆರೇ ಗ್ರಾಮಿಂದ ಸ್ಟಾರ್ಟ್ ಆಗುವಂತಹ ಕಲೆಕ್ಷನ್ಸಿಂದ ಹಿಡಿದು ಅರೌಂಡ್ ಟ್ವೆಂಟಿ ಗ್ರಾಮ್ಸಲ್ಲಿ ಸಿಗುವಂತಹ ಗ್ರ್ಯಾಂಡ್ ಲುಕ್ ನೀಡುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ಗಳನ್ನ ಇವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, ರೂಬಿ ಮತ್ತು ಎಮರಾಲ್ಡ್ ಪರ್ಲ್ ಕಾಂಬಿನೇಷನಲ್ಲಿ ಇರುವಂತಹ ಆರು ಎಂಟುನೂರು ಮಿಲಿಯಲ್ಲಿ ಇರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ. ಯಾರಾದರೂ ಗೋಲ್ಡ್ ರೇಟ್ ಎಷ್ಟಿದೆ ಅಂತ ತಿಳ್ಕೊಬೇಕಂತ ಹೇಳಿದ್ರೆ ನಾನು ಆಲ್ರೆಡಿ ತೋರಿಸ್ತಾ ಇದ್ದೀನಲ್ವ, ಆರು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಲ್ಲಿ ಇರುವಂಥದ್ದು. ಇದು ನೋಡಿ, ತುಂಬಾನೇ ಗ್ರ್ಯಾಂಡ್ ಲುಕ್ ನೀಡುವಂತಹ ಕಾಸಿನ ಚಾಂದಬಾಲಿ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಕೆಳಗಡೆ ಎಮರಾಲ್ಡ್ ಬಿಟ್ಸ್ ಕೊಟ್ಟಿದ್ದಾರೆ ಮತ್ತೆ ಗೋಲ್ಡ್ ಗುಂಡು ಸಹ ಪ್ಲೇಸ್ ಮಾಡಿದ್ದಾರೆ. ನಿಮಗೆ ಬೇಡ ಅಂತ ಹೇಳಿದ್ರೆ ರೂಬಿ ಬಿಟ್ಸ್ ಅಥವಾ ಪರ್ಲ್ ಕೂಡ ಹಾಕ್ಸ್ಕೋಬಹುದು. ಇದರ ಗ್ರಾಮ್ಸ್ ನೋಡೋದಾದ್ರೆ ಇದರ ಗ್ರಾಮ್ಸ್ ಬಂದು ಹದಿಮೂರು ಗ್ರಾಮ್ ನಾನೂರು ಮಿಲಿಯಲ್ಲಿ ಇರುವಂತಹ ಡಿಸೈನ್. ನೆಕ್ಸ್ಟ್ ಡಿಸೈನ್ ಯಾವುದು? ಲಕ್ಷ್ಮೀ ದೇವಿ ಡಿಸೈನ್ ಅಲ್ಲಿ ಇದೆ. ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ರೂಬಿ ಬಂದಿದೆ ಮಧ್ಯದಲ್ಲಿ ಮತ್ತೆ ಕೆಳಗಡೆ ಗೋಲ್ಡ್ ಗುಂಡು ಪ್ಲೇಸ್ ಮಾಡಿದ್ದಾರೆ. ತುಂಬಾ ಜನ ಚೆನ್ನಾಗಿದೆ ಡಿಸೈನ್. ತುಂಬಾನೇ ಸ್ಟೋನಿಗೆ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ ನಾನು. ಆದಷ್ಟು ಲೈಟ್ ವೆಯ್ಟ್ ಗ್ರಾಮ್ಸಲ್ಲಿ ಇರುವಂತಹ ಮತ್ತು ನೀವು ಹಾಕೊಂಡ್ರೆ ಚಾಂದಬಾಲಿ ಇಯರಿಂಗ್ಸ್ ತುಂಬಾ ಡಿಫ್ರೆಂಟಾಗಿ ಕಾಣುತ್ತೆ, ತುಂಬಾ ಯೂನಿಕ್ ಆಗಿ ಕಾಣುತ್ತೆ ಡಿಸೈನ್ಸ್ಗಳು. ಇದು ನೋಡಿ, ಕಾಸಿನ ಡಿಸೈನಲ್ಲಿ ಇನ್ನೊಂದು ರೀತಿಯಲ್ಲಿ ಸಿಗುವಂತಹ ಚಾಂದಬಾಲಿ ಇಯರಿಂಗ್ಸ್ ಕೇವಲ ಹನ್ನೊಂದು ಗ್ರಾಮ್ಸಲ್ಲಿ ನಿಮ್ಗೆ ಸಿಗ್ತಿದೆ. ಹನ್ನೊಂದು ಗ್ರಾಮ್ ನಾನ್ನೂರು ಮಿಲಿಯಲ್ಲಿ ಸಿಗ್ತಿರುವಂಥದ್ದು. ಲೈಟ್ ವೆಯ್ಟ್ ಕಲೆಕ್ಷನ್ಸಲ್ಲಿ ತೋರಿಸ್ತಾ ಇದ್ದೀನಿ. ಕೆಳಗಡೆ ಪರ್ಲ್ ಪ್ಲೇಸ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಚಾಂದಬಾಲಿ ಇಯರಿಂಗ್ಸ್. ನೀವು ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಬಂದಿದೆ. ಸಿಝೆಡ್ ಸ್ಟೋನ್ ಕಾಂಬಿನೇಷನ್ ಬೇಕು ಅಂತ ಹೇಳಿದ್ರು ಕೂಡ ನಿಮಗೆ ಮಾಡಿಕೊಡ್ತಾರೆ. ನೆಕ್ಸ್ಟ್ ಇದು ನೋಡಿ, ಇದು ಮಧ್ಯದಲ್ಲಿ ಒಂದು ಸ್ವಲ್ಪ ರೂಬಿ ಪ್ಲೇಸ್ ಮಾಡಿದ್ದಾರೆ ಅಷ್ಟೇ. ಇದು ಕೂಡ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡಿಸೈನ್ಸ್ಗಳು. ನಿಮಗೆ ಸ್ವಲ್ಪ ಕಲರ್ ಕಾಂಬಿನೇಷನ್ ಬೇಕು, ಬಿಟ್ಸಲ್ಲಿ ಬೇಕು ನನಗೆ ಅಂತ ಹೇಳಿದ್ರೆ ನೀವು ಗೋಲ್ಡ್ ಬದಲು, ಗೋಲ್ಡ್ ಗುಂಡು ಬದಲು ರೂಬಿ ಅಥವಾ ಎಮರಾಲ್ಡ್ ಬೇರೆ ರೀತಿ ಕಲರ್ ಬಿಟ್ಸ್ನ ಕೂಡ ನೀವು ಹಾಕ್ಸ್ಕೋಬೋದು. ಅರೌಂಡ್ ನೀವು ಬಿಟ್ಸಿಗೆ ಚಾರ್ಜ್ ಮಾಡಬೇಕು ಅಂತ ಹೇಳಿದ್ರೆ ಅರೌಂಡ್ ಟೂ ಟು ತ್ರೀ ತೌಸಂಡಲ್ಲಿ ನೀವು ಬಿಟ್ಸ್ನ ಪರ್ಚೇಸ್ ಮಾಡ್ಬೋದಾಗುತ್ತೆ. ಅಂದರೆ ನೆಟ್ ವೆಯ್ಟ್ ಮತ್ತು ಗ್ರಾಸ್ ವೆಯ್ಟ್ ಅಂತ ಬರುತ್ತೆ. ನೆಟ್ ವೆಯ್ಟ್ ಅಂತ ಹೇಳಿದ್ರೆ ನೀವು ಗೋಲ್ಡ್ ಏನು ಪರ್ಚೇಸ್ ಮಾಡಿರ್ತೀರ, ಏನಿದೆ ಆ ಜ್ಯುವೆಲರಿಲಿ ಅದು ನೆಟ್ ವೆಯ್ಟ್ ಬರುತ್ತೆ. ಗ್ರಾಸ್ ವೆಯ್ಟ್ ಅಂತ ಹೇಳಿದ್ರೆ ಇನ್ಕ್ಲೂಡಿಂಗ್ ಬಿಡ್ಸ್ನ ಸೇರಿಸಿ ಪರ್ಲ್ ಬಿಡ್ಸ್ ಇರ್ಬೋದು, ಯಾವುದೇ ರೀತಿಯ ಬಿಡ್ಸ್ ಇರ್ಬೋದು, ಪರ್ಲ್ ಹವಳ ಈ ರೀತಿ ಯಾವುದೇ ಇದ್ರೂ ಅದನ್ನು ಇನ್ಕ್ಲೂಡ್ ಮಾಡಿ ಹೇಳುವಂತಹ ನೆಟ್ ವೆಯ್ಟ್ ಬಂದು ಗ್ರಾಸ್ ವೆಯ್ಟ್ ಅಂತಾರೆ. ಸೊ ನೆಟ್ ವೆಯ್ಟ್ ಬಂದು ನಿಮಗೆ ಗೋಲ್ಡ್ ಎಷ್ಟಿದೆ ಅಷ್ಟಾಗುತ್ತೆ, ಮತ್ತು ಗೋಲ್ಡ್ ಎಷ್ಟಿದೆ ಅಷ್ಟು ರೇಟ್ ನೀವು ಪೇ ಮಾಡಬೇಕಾಗುತ್ತೆ. ಬಟ್ ಬಿಟ್ಸಿಗೆ ಅದರದೇ ಆದಂಥ ರೇಟ್ ಇರುತ್ತೆ. ಇವಾಗ ಒನ್ ತೌಸಂಡಿಂದ ಇರುತ್ತೆ, ಟೂ ತೌಸಂಡಿಂದ ತ್ರೀ ತೌಸಂಡ್ ಫೋರ್ ತೌಸಂಡ್ ಒಳಗಡೆನೆ ಬಿಟ್ಸ್ ರೇಟ್ ಆಗುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ನೀವು ಜಿ ಎಸ್ ಟಿ ಕೂಡ ಪೇ ಮಾಡಬೇಕು, around three percent G S T pay ಮಾಡಬೇಕು. ಇನ್ನು ಮೇಕಿಂಗ್ ಚಾರ್ಜಸ್ ನೀವು ನೋಡೋದಾದರೆ ಒಂದೊಂದು ಜ್ಯುವೆಲರಿ ಶಾಪಲ್ಲೂ ಒಂದೊಂದು ರೀತಿಯ ಮೇಕಿಂಗ್ ಚಾರ್ಜಸ್ ಇರುತ್ತೆ. ಒಂದೊಂದು ಜ್ಯುವೆಲರಿ ಶಾಪಲ್ಲಿ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ per gram seven hundred six hundred ಈ ರೀತಿ ಪಿಕ್ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ಮೇಕಿಂಗ್ ಚಾರ್ಜಸ್ನ. ಸೊ ನಿಮಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೆ ಅಥವಾ ನಿಮಗೆ ಯಾವುದು ಫೇವರ್ ಇದೆ, ನನಗೆ ಇದು ಅಫೋರ್ಡ್ ಮಾಡ್ಬೋದು ಅಂತ ಅನಿಸುತ್ತೆ, ಅದನ್ನು ನೀವು ಬೈ ಮಾಡ್ಬೋದು. ಇದು ನೋಡಿ, ಇದು ಕೂಡ ಅಷ್ಟೇ ಲೆವೆನ್ ಗ್ರಾಮ್ಸಲ್ಲಿ ಇರುವಂತಹ ಇವತ್ತಿನ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ ಇದೆಲ್ಲ ಬಂದು ಶ್ರೀ ಮಾತಾಜಿ ಜ್ಯುವೆಲ್ಸ್ ಅಂತ. ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೂಡ ನಾನು ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ನೋಡಿ, ಕೇವಲ ನೀವು ಜುಮ್ಕಾನ ಚಾಂದ್ಬಾಲಿ ಇಯರಿಂಗ್ಸ್ನ ನೀವು ಅಬ್ಸರ್ವ್ ಮಾಡಿದ್ರೆ ಇದು ಯಾವ ರೀತಿ ಕಾಣುತ್ತೆ, ಅದು ಯಾವ ರೀತಿ ಕಾಣುತ್ತೆ ನೀವು ಅಬ್ಸರ್ವ್ ಮಾಡ್ಬೋದು. ಇದು ಒಂಥರ ತುಂಬಾ ಯೂನಿಕ್ ಆಗಿ ಕಾಣುತ್ತೆ ಚಾಂದ್ಬಾಲಿ ಇಯರಿಂಗ್ಸ್. ಕೇವಲ ನೋಡಿ ಹನ್ನೆರಡು ಗ್ರಾಮ್ ಹತ್ತು ಗ್ರಾಮಿಗೆಲ್ಲ ನಿಮಗೆ ಈ ರೀತಿಯ ಚಾಂದ್ಬಾಲಿ ಇಯರಿಂಗ್ಸ್ನ ಪರ್ಚೇಸ್ ಮಾಡ್ಬೋದು. ಅದು ಟೂ ಲೇಯರ್ ಅಂತ ಅನಿಸುತ್ತೆ. ಈವನ್ ಜುಮ್ಕಾಸ್ಗಿನ್ನ ತುಂಬಾ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ನೀಡುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಅಂತಲೇ ಹೇಳ್ತೀನಿ. ಮತ್ತು ಇವತ್ತಿನ ಈ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ ಏನೆಲ್ಲ ನಾನು ತೋರಿಸ್ತಾ ಇದ್ದೀನಿ ಇದೆಲ್ಲ twenty two carat gold nine one six ಹಾಲ್ ಮಾರ್ಕಲ್ಲಿ ಇರುವಂಥದ್ದು ತೋರಿಸ್ತಾ ಇದ್ದೀನಿ. ನೋಡಿ, ಇದರ ನೆಟ್ ವೆಯ್ಟ್ ನೋಡೋದಾದರೆ ಕೇವಲ ಒಂಬತ್ತು ಗ್ರಾಮ್ಸಲ್ಲಿ ಇರುವಂಥದ್ದು. ಬಿಡ್ಸ್ ಜಾಸ್ತಿ ಇದೆ, ಬಿಡ್ ರೂಬಿ ಮತ್ತು ಎಮರಾಲ್ಡ್ ಕಾಂಬಿನೇಷನ್ ಸ್ವಲ್ಪ ಜಾಸ್ತಿ ಇದೆ. ಇದು ಪಿಕಾಕ್ ಡಿಸೈನ್ ಇದೆ, ಬಟ್ ಹಾಕ್ಲಿಕ್ಕೂ ನೋಡ್ಲಿಕ್ಕೂ ಕೂಡ ತುಂಬಾ ಸುಂದರವಾಗಿ ಕಾಣುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಜನ ಕಾಸಲ್ಲಿ ನನಗೆ ಕಾಸ್ ನೆಕ್ಲೆಸ್ ಇದೆ ಅಥವಾ ಕಾಸ್ ಹಾರ ಇದೆ, ಅದಕ್ಕೆ ಮ್ಯಾಚ್ ಆಗೋ ರೀತಿ ಚಾಂದ್ಬಾಲಿ ಇಯರಿಂಗ್ಸ್ ಬೇಕು ಅಂತ ಹೇಳ್ತಿರೋರು ಕೂಡ ನೋಡಿ ಈ ರೀತಿ ಚಾಂದ್ಬಾಲಿ ಇಯರಿಂಗ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಕಾಸಿನ ಡಿಸೈನ್ಸಲ್ಲಿ ಬೇಕು ಅಂತ ಹೇಳಿದ್ರು ಕೂಡ almost five to six designs ಕೂಡ ಇದರಲ್ಲಿ ನಾನು ಸೇರಿಸಿದ್ದೀನಿ, ನೀವು ಚೆಕ್ ಮಾಡ್ತಾ ಇರ್ಬೋದು. ಕೇವಲ ನಿಮಗೆ ಮಿನಿಮಮ್ ಗ್ರಾಮ್ಸಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ಆರು ಗ್ರಾಮ್ಸಿಂದ ಎಲ್ಲ ಸಿಗುತ್ತೆ. ಆರು ಗ್ರಾಮಿಂದ ಹದಿನೈದು ಹದಿನಾರು ಗ್ರಾಮ್ಸಿಗೆಲ್ಲ ಇಲ್ಲಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು. ಮತ್ತು ನಿಮಗೆ ಬಿಟ್ಸ್ ಕಾಂಬಿನೇಷನಲ್ಲಿ ಬೇಕು ಚಾಂದ್ಬಾಲಿ ಇಯರಿಂಗ್ಸ್ ಅಂತ ಹೇಳಿದ್ರು ಕೂಡ ಆ ರೀತಿ ನೀವು ಬೈ ಮಾಡ್ಬೋದು. ಈ ವಿಡಿಯೋದಲ್ಲಿ ಎಲ್ಲ ರೀತಿಯ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಹನ್ನೆರಡು ಹದಿಮೂರು ಗ್ರಾಮ್ಸ್ಗೆ ಮತ್ತು ಪರ್ಲ್ ಕಾಂಬಿನೇಷನಲ್ಲಿ ನನಗೆ ಚಾಂದ್ಬಾಲಿ ಇಯರಿಂಗ್ಸ್ ಬೇಕು ಅಂತ ಹೇಳೋರು ಕೂಡ ನೀವು ಡೆಫಿನೆಟ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ಮತ್ತು ಯಾವ್ಯಾವುದು ಎಷ್ಟು ಡಿಸೈನ್ ಇದೆ, ಎಷ್ಟು ಯಾವ ರೀತಿ ಕಾಣುತ್ತೆ ಮತ್ತು ಎಷ್ಟು ಗ್ರಾಮ್ಸ್ ಇದೆ, ಟೋಟಲ್ ವೆಯ್ಟು ಮತ್ತು ಗ್ರಾಸ್ ವೆಯ್ಟು, ನೆಟ್ ವೆಯ್ಟು ಮತ್ತು ಗ್ರಾಸ್ ವೆಯ್ಟ್ ಎರಡೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅಂದರೆ ಸ್ಟೋನ್ ಕಾಂಬಿನೇಷನಲ್ಲಿ ಸ್ವಲ್ಪ ಬೇಕು, ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು ಗೋಲ್ಡ್ ಕಡಿಮೆ ಇರುತ್ತೆ, ಸೊ ಸ್ಟೋನ್ ಚಾರ್ಜಸ್ ಸ್ವಲ್ಪ ಪೇ ಮಾಡಬೇಕಾಗುತ್ತೆ. ಅಥವಾ ನಿಮಗೆ ಕಂಪ್ಲೀಟಾಗಿ ಗೋಲ್ಡ್ ಬಿಟ್ಸಲ್ಲಿ ಬೇಕು, ಗೋಲ್ಡಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ಮಾಡಿಸ್ಕೋಬೋದು. ಇಲ್ಲಿ ಎಲ್ಲ ರೀತಿಯ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ಈವನ್ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಮತ್ತು ಕಂಪ್ಲೀಟ್ ಗೋಲ್ಡಲ್ಲಿ ಇರುವಂಥದ್ದು ಎರಡೂ ಕೂಡ ನಿಮಗೆ ಸೇರಿಸಿ ನಾನು ತೋರಿಸಿದ್ದೀನಿ. ಇದು ನೋಡಿ, ಕಂಪ್ಲೀಟ್ ಆಗಿ ಬಂದು ಕಾಸಲ್ಲಿ ಇರುವಂತಹ ದೇವತಾ ಚಾಂದ್ಬಾಲಿ ಇಯರಿಂಗ್ಸ್ ಅಂತಲೂ ಕೂಡ ಕರೀತಾರೆ. ಕೆಳಗಡೆ ರೈಸ್ ಪರ್ಲ್ ರೀತಿಯಲ್ಲಿ ಇರುವಂತಹ ಪರ್ಲ್ನ ಪ್ಲೇಸ್ ಮಾಡಿದ್ದಾರೆ. ಡಿಸೈನ್ ಮಾತ್ರ ತುಂಬಾ ಯೂನಿಕ್ ಆಗಿದೆ, ಚೆನ್ನಾಗಿದೆ. ಕೇವಲ ಹದಿನೈದು ಗ್ರಾಮ್ಸಲ್ಲಿ ಸಿಗ್ತಿರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದು ಇನ್ನೊಂದು ರೀತಿಯ ಕಾಸಿನಲ್ಲಿ ಸಿಗುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದು ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಡಿಸೈನ್ಗಳು ಕೂಡ ತುಂಬಾ ಯೂನಿಕ್ ಆಗಿದೆ. ಇದರ ಗ್ರಾಮ್ಸ್ ನೋಡೋದಾದರೆ ಹದಿನೇಳು ಗ್ರಾಮ್ಸ್ ಮುನ್ನೂರು ಮಿಲಿಯಲ್ಲಿ ಅವೈಲೇಬಲ್ ಇರುವಂಥದ್ದು. ಕೆಳಗಡೆ ಪರ್ಲ್ ಡ್ರಾಪಿಂಗ್ಸ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು. ಮತ್ತು ಇವತ್ತು ಯಾರಾದರೂ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ ಹುಡುಕ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಫ್ರೆಂಡ್ಸ್ ಅವ್ರಿಗೂ ಕೂಡ ಶೇರ್ ಮಾಡಿ. ಹೋಪ್ ಅವ್ರಿಗೂ ಕೂಡ ಈ ವಿಡಿಯೋಗಳು, ಡಿಸೈನ್ಸ್ಗಳು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಮತ್ತು ಡಿಸೈನ್ಸ್ಗಳು ಚಾಂದ್ಬಾಲಿ ಇಯರಿಂಗ್ಸಲ್ಲಿ ಸಿಗ್ತಾ ಇದೆ. ಸ್ವಲ್ಪ ಜನಕ್ಕೆ ಸ್ಟೋನ್ ಕಾಂಬಿನೇಷನಲ್ಲಿ ಇರುವಂತಹ ಇಯರಿಂಗ್ಸ್ಗಳು ತುಂಬಾ ಲೈಕ್ ಆಗುತ್ತೆ. ಸೊ ಅಂಥವ್ರಿಗೂ ಕೂಡ ಬೇಜಾರಾಗದೇ ಇರುವಂಥ ರೀತಿ ಎಲ್ಲಾನು ಇನ್ಕ್ಲೂಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ಟೋನ್ ಕಾಂಬಿನೇಷನಲ್ಲೂ ಇದೆ, ಕಂಪ್ಲೀಟಾಗಿ ಆ್ಯಂಟಿಕ್ ಫಿನಿಶಲ್ಲೂ ಇದೆ, ಮತ್ತು ಕಂಪ್ಲೀಟ್ ಗೋಲ್ಡಲ್ಲಿ ಇರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ಗಳು ಕೂಡ ಇದೆ, ಕಾಸಲ್ಲಿ ಇರುವಂತಹ ಚಾಂದ್ಬಾಲಿ, ಎಲ್ಲ ರೀತಿಯ ಡಿಫ್ರೆಂಟ್ ಡಿಸೈನ್ಸಲ್ಲಿ ಮತ್ತು ಡಿಫ್ರೆಂಟ್ ಪ್ಯಾಟ್ರನ್ಸಲ್ಲಿ ಇರುವಂತಹ ಕಂಪ್ಲೀಟ್ ಚಾಂದ್ಬಾಲಿ ಇಯರಿಂಗ್ಸ್ಗಳನ್ನ ಇವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಏನಾದರೂ ಡೌಟ್ ಇದೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಡೌಟ್ ಇದೆ ಅಂತ ಹೇಳಿದ್ರು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೆಲ್ಲ ಈ ಕಲೆಕ್ಷನ್ಸ್ ಏನು ಬಂದಿದೆ ಇದೆಲ್ಲ ಬಂದು ಶ್ರೀ ಮಾತಾಜಿ ಜ್ಯುವೆಲ್ಸ್ ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸು, ಹೈದ್ರಾಬಾದಲ್ಲಿ ಇರುವಂತಹ ಶಾಪು. ನೀವು ವಿಡಿಯೋ ಕಾಲಿಂಗ್ ಮಾಡಿದ್ರೆ ಅಥವಾ ವಾಟ್ಸಪ್ ಕಾಲ್ ಮಾಡಿದ್ರೆ ಅವರು ನಿಮಗೆ ಕಂಪ್ಲೀಟಾಗಿ ಮೇಕಿಂಗ್ ಚಾರ್ಜಸ್, ವೇಸ್ಟೇಜ್ ಮತ್ತು ಜಿ ಎಸ್ ಟಿ ಯಾವುದೇ ರೀತಿಯ ಪ್ರೈಸ್ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರು ಕೂಡ ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಅವರು ಕೂಡ ಹೇಳ್ತಾರೆ ಯಾವ ರೀತಿಯ ಡಿಸೈನ್ಸ್ಗಳು ಇದೆ ಅನ್ನೋದು ಕೂಡ ನೀವು ವಿಡಿಯೋ ಕಾಲಲ್ಲಿ ನೋಡಿ ತಿಳ್ಕೊಬೋದು. ಇವತ್ತಿನ ಈ ಕಲೆಕ್ಷನ್ಸ್ ಚಾಂದ್ಬಾಲಿ ಇಯರಿಂಗ್ಸ್ ಡಿಸೈನ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ನಿಮಗೂ ಕೂಡ ಯಾವ ರೀತಿಯ ಡಿಸೈನ್ಸ್ಗಳು ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾಡ್ತೀನಿ. ಅಲ್ಲಿ ತನಕ take care, bye bye, thanks for watching. Don't forget to subscribe my channel.